So friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಸ್ವಲ್ಪ ಚಿಕ್ಕ ಚಿಕ್ಕ ಶಾಪಿಂಗ್ ಇದೆ. ಅಂದರೆ ನಾನು ಸ್ಯಾರಿ ಮ್ಯಾಚಿಂಗ್ ಬಳೆ ಅದೆಲ್ಲ ಏನನ್ನೂ ತೊಗೊಂಡಿಲ್ಲ. ಹಾಗಾಗಿ ನಾನು ಮತ್ತು ಅತ್ತಮ್ಮ ಹಂಗೆ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ತುಂಬ ಏನಿಲ್ಲ, <laughs> ಮೇನ್ ಮೇನ್ ಏನು ಎಸೆನ್ಷಿಯಲ್ ಬೇಕು ಐಟಮ್ಸ್ಗಳು ಅದನ್ನು ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಮ್ಮ ಮೂಡಿಗೆರೆ ಶಾಪಿಂಗ್ ಸ್ಟ್ರೀಟ್ ಏನಿದೆ ಅದನ್ನು ಒಂದು ಕ್ಲಿಪ್ಪಿಂಗ್ ನಿಮ್ಮನ್ನು ತೋರಿಸ್ತೀನಿ ಹೇಗಿದೆ ಅಂತ. ಆ್ಯಂಡ್ ಏನೇನು ತೊಗೊಂಡೆ ಏನು ಅಂತೆಲ್ಲ ಶೇರ್ ಮಾಡ್ತೀನಿ. ಸೊ ಟೈಮ್ ಆಯಿತು, ಈಗಾಗಲೇ ಈವ್ನಿಂಗ್ ಆಗಿದೆ. ಅತ್ತೆ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಸೊ ರೆಡಿ ಆಗಿದ್ದೀನಿ. ಇವಾಗ ಹೋಗಿ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಎಲ್ಲ ಮುಗಿಸ್ಕೊಂಡು ಬರಬೇಕು. ಸೊ ಫ್ರೆಂಡ್ಸ್, ಇವಾಗಿನ ಒಂದು ಸಮ್ಮರ್ ಹೀಟ್ಗೆ ನಮ್ಮ ಸ್ಕಿನ್ ಎಷ್ಟು ಡಿಹೈಡ್ರೇಟ್ ಆ್ಯಂಡ್ ಡಲ್ ಆಗಿರುತ್ತೆ ಅಂತ ನೀವೇ ನೋಡ್ತಿರ್ತೀರಾ. ಇದಕ್ಕೆಲ್ಲ ನಾನೊಂದು ಬೆಸ್ಟ್ ಸೊಲ್ಯೂಷನ್ನ ತಂದಿದ್ದೀನಿ. ಅದೇ mamaearth ಅವರ chia hydra calm face pack. ಈ ಫೇಸ್ ಪ್ಯಾಕಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿ ಚಿಯಾ ಸೀಡ್ಸ್ ಇದೆ, ಹಾಗೆ ಸಿರಾಮೇಟ್ಸ್ ಇದೆ. ಚಿಯಾ ಸೀಡ್ಸ್ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿಡೋಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಸೆರಾಮೇಟ್ಸ್ ನಮ್ಮ ಸ್ಕಿನ್ ಬ್ಯಾರಿಯರ್ನ ರಿಪೇರ್ ಮಾಡೋಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ನಮ್ಮ ಸ್ಕಿನ್ನ pH balanced ಆಗಿಡುತ್ತೆ, ಹಾಗೆ ನಾನ್ ಇರಿಟೇಟಿಂಗ್ ಆಗಿದೆ ಆ್ಯಂಡ್ ಇದು ಸ್ಕಿನ್ ಫ್ರೆಂಡ್ಲಿ ಕೂಡ. ಸೊ ಈ ಫೇಸ್ ಪ್ಯಾಕ್ ನಮ್ಮ ಸ್ಕಿನ್ನ ಹೈಡ್ರೇಟ್ ಆಗಿರೋ ಜೊತೆಗೆ ನಮ್ಮ ಸ್ಕಿನ್ ಬ್ಯಾರಿಯರ್ಸ್ನ ಮೇಂಟೈನ್ ಮಾಡುತ್ತೆ. ಹಾಗೆ ಇದರಲ್ಲಿ ಚಿಯಾ ಸೀಡ್ಸ್ ಆ್ಯಂಡ್ ಸೆರಾಮೇಟ್ಸ್ನ ಗುಡ್ನೆಸ್ ಇರೋದ್ರಿಂದ ನಮ್ಮ ಸ್ಕಿನ್ ನ್ಯಾಚುರಲ್ ಆಗಿರುತ್ತೆ ಆ್ಯಂಡ್ ಸೂತಿಂಗ್ ಫೀಲ್ ಕೊಡುತ್ತೆ. ಸೊ ಈ product dermatologically tested and made safe certified ಕೂಡ. ಎಲ್ಲ ಸ್ಕಿನ್ ಟೈಪ್ ಅವರು ಈ ಒಂದು ಫೇಸ್ ಪ್ಯಾಕ್ನ ಯೂಸ್ ಮಾಡ್ಬೋದು. ನಾನು ನಿಮಗೆ ಲೈವ್ ಆಗಿ ಅಪ್ಲೈ ಮಾಡಿ ಇವಾಗ ಫೇಸ್ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಡಿಫ್ರೆನ್ಸ್ ನೋಡ್ತಿರ್ಬೋದು, ಎಷ್ಟು ಲಾಟ್ ಆಫ್ ಡಿಫ್ರೆನ್ಸ್ ಇದೆ before and after face wash ಅಂತ. ಇದು ನಮಗೆ ಇನ್ಸ್ಟಂಟ್ ಗ್ಲೋ ಕೊಡುತ್ತೆ. ನಾವು ಯಾವ್ದಾದ್ರು ಫಂಕ್ಷನ್ಸ್ ಇದ್ದಾಗ ಬಿಫೋರ್ 30 ಮಿನಿಟ್ಸ್ ಆರ್ 15 ಮಿನಿಟ್ಸ್ ಮುಂಚೆ ನಾವು ಈ ಫೇಸ್ ಪ್ಯಾಕ್ ಹಾಕ್ಕೊಂಡ್ರೆ ರಿಯಲಿ ತುಂಬ ಗ್ಲೋ ಆಗಿ ಕಾಣುತ್ತೆ ನಮ್ಮ ಸ್ಕಿನ್. ಹಾಗೆ ನ್ಯಾಚುರಲ್ ಗ್ಲೋ ಕೊಡುತ್ತೆ ಅಂತಲೂ ಹೇಳ್ಬೋದು. ನನಗಂತೂ ಈ ಒಂದು ಫೇಸ್ ಪ್ಯಾಕ್ ತುಂಬ ತುಂಬ ಇಷ್ಟ ಆಯಿತು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆ ಲೈವ್ ಆಗಿ ನಾನು ಅಪ್ಲೈ ಮಾಡಿ ತೋರಿಸಿದ್ದೀನಿ ಎಷ್ಟು ಇನ್ಸ್ಟಂಟ್ ಗ್ಲೋ ಕೊಡುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಪ್ರಾಡಕ್ಟ್ ಏನಾದರೂ ನೀವು ಪರ್ಚೇಸ್ ಮಾಡೋದಿದ್ರೆ mamaearth official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು 20% ಡಿಸ್ಕೌಂಟ್ ಪಡಿಬೋದು. ಸೊ ನನ್ನ ಒಂದು ಕೂಪನ್ ಕೋಡ್ AIO2025 ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ 20% ಡಿಸ್ಕೌಂಟ್ ಪಡೀರಿ. ಹಾಗೆ mamaearth ಬರೀ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪ್ ಅಷ್ಟೇ ಅಲ್ಲ, flipkart, nykaa, Amazon, Purple ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲೂ ಸಿಗುತ್ತೆ.
ಸೊ ನಿಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲಿ ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ, ಯೂಸ್ ಮಾಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್, mamaearth ಅವರು ನಿಮ್ಮ ಒಂದು ಫೀಡ್ಬ್ಯಾಕಿಗೆ ವೆಯ್ಟ್ ಮಾಡ್ತಿರ್ತಾರೆ. ಯಾಕಂದರೆ ಪ್ರತಿ ಸಲಿನೂ ಅವರು ಒಂದು ಇನೋವೇಟಿವ್ ಆಗಿ ರಿಸರ್ಚ್ ಮಾಡೋದ್ರಿಂದ ನೀವು ಕೊಡೋ ಫೀಡ್ಬ್ಯಾಕ್ ಮೇಲೆ ಏನಾದ್ರು ಪ್ರಾಡಕ್ಟ್ನ ಅಪ್ಗ್ರೇಡ್ ಮಾಡೋದಿದ್ರೆ ಅವರು ಅಪ್ಗ್ರೇಡ್ ಮಾಡ್ತಾರೆ. ಸೊ ಪ್ರಾಡಕ್ಟ್ ಪರ್ಚೇಸ್ ಮಾಡೋದು ಮರಿಬೇಡಿ, ಹಾಗೆ ಅವರಿಗೆ ಫೀಡ್ಬ್ಯಾಕ್ ಕೊಡೋದನ್ನು ಮರಿಬೇಡಿ.
So friends, welcome back. Actually ನಾನು ಇಲ್ಲಿಂದ ಎಲ್ಲ ಏನೇನು ಶಾಪ್ ಮಾಡ್ತೀನಿ ಆ್ಯಂಡ್ ಸ್ವಲ್ಪ ಶಾಪಿಂಗ್ ಸ್ಟ್ರೀಟ್ ಎಲ್ಲ ತೋರ್ಸೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ಅಲ್ಲಿ ಆಗಲಿಲ್ಲ. ಯಾಕಂದರೆ ನಾವೊಂದು ಶಾಪಿಗೆ ಹೋದ್ವಿ, ಅಲ್ಲೇನೋ ನಮಗೆ ಸಿಗಲಿಲ್ಲ. ಇನ್ನೊಂದಕ್ಕೆ ಹೋದ್ವಿ, ಅಲ್ಲಿ ತುಂಬ ಹೊತ್ತಾಯಿತು. ಒಂಥರ ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇದು ಸ್ಟಾರ್ಟಿಂಗ್ ಎಂಟ್ರಿ ಆಗುವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ ಬಿಟ್ಟರೆ ಆಮೇಲೆ ನನಗೆ ಮೊಬೈಲ್ ತೆಗಿಯೋಕ್ಕೆ ಟೈಮ್ ಆಗಲಿಲ್ಲ, ಅಷ್ಟು ಬ್ಯುಸಿ ಆದ್ವಿ. ಆಮೇಲೆ ನನಗೂ ತುಂಬ ಓಡಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಕೆಲವೊಂದು ಸರಿ ನಾನು ಕಾರಲ್ಲೇ ಕೂರ್ತಿದ್ದೆ, ಅತ್ತೆ ಹೋಗೆಲ್ಲ ತೊಗೊಬರ್ತಾಯಿದ್ರು. ಈ ಥರ ಎಲ್ಲ ಆಯಿತು. ಹಾಗಾಗಿ ನನಗೆ ಏನೇನು ತೊಗೊಂಡೆ ಏನು ಅಂತ ತೋರ್ಸೋಕ್ಕಾಗಲಿಲ್ಲ, ಸಾರಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ವ್ಲಾಗ್. ಸೊ ಅತ್ತೆಗೆ ಮಾಮೂಲಿ ಡ್ಯೂಟಿ ಇತ್ತು, ಅವರು ಹೊರಟರು. ಆ್ಯಂಡ್ ನೀವೇ ಬಂದಿದ್ದರು ಮನೆಗೆ. ಸೊ ನಮ್ಮದು ಸೀಮಂತದ್ದು ಏನೇನಿದೆ ಅವೆಲ್ಲ ಕ್ಲೀನಿಂಗ್ಗಳೆಲ್ಲ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಕಿಚನ್ನು ಅದು ಇದೆಲ್ಲ ಅತ್ತೆ ಎಲ್ಲ ಮಾಡಿದರು. ಬಟ್ ಸ್ವಲ್ಪ ಏನು ಮೇನ್ ಮೇನ್ ಇರುತ್ತೆ ಅದೆಲ್ಲ ಅಪ್ಪ ನೀವೇ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ನಾನೇನೂ ಮಾಡಿಲ್ಲ, ನಾನು ಸುಮ್ಮನೆ ಕೂತ್ಕೊಂಡು ತಿಂತಾಯಿದ್ದೆ, ರೆಸ್ಟ್ ಮಾಡ್ತಾಯಿದ್ದೆ. ಪಾಪ ನೀವಿ ಅಪ್ಪ ಎಲ್ಲ ಮಾಡ್ತಾಯಿದ್ರು. ಸೊ ಇದು ನಾನು ಅದೇ ಅಗಾರದಲ್ಲೆಲ್ಲ ತರಿಸಿದ್ವಲ್ಲ, ಸೊ ಇದೆಲ್ಲ ಈ ಟೈಮಲ್ಲಿ ಎಷ್ಟು ಯೂಸ್ ಆಯಿತು ಗೊತ್ತಾ. ಮಾಪ್ ಇರ್ಬೋದು, ಇದು ವ್ಯಾಕ್ಯೂಮ್ ಇರ್ಬೋದು, ಪ್ರತಿಯೊಂದು ತುಂಬ ಯೂಸ್ ಆಯಿತು ನಮಗೆ ಕ್ಲೀನಿಂಗ್ ಟೈಮಲ್ಲಿ. ಆ್ಯಂಡ್ ಈ ಪ್ರಾಡಕ್ಟೆಲ್ಲ ನನಗೆ ಬೆಸ್ಟ್ ಪ್ರೈಸಲ್ಲೇ ಸಿಕ್ಕಿರೋದು. ನಾನು ವೀಡಿಯೋಗಳನ್ನೂ ಮಾಡಿ ಹಾಕಿದ್ದೀನಿ, ನೀವು ಲಿಂಕ್ ಬೇಕಿದ್ದರೆ ಹೋಗಿ ಚೆಕ್ ಮಾಡಿ ತಗೋಬೋದು. ಯಾಕೆ ಹೇಳ್ತಿದ್ದೀನಿ ಅಂದರೆ ಕೆಲವರು ಸುಮ್ಮನೆ ಓ ಪ್ರಮೋಷನಿಂಗ್ ಮಾಡ್ತಾರೆ ಬಿಡ್ತಾರೆ ಅಷ್ಟೇ, ಹಾಗೆ ಹೇಗೆ ಅಂತ ಕೆಲವರಿಗೆ ಥಾಟ್ಸ್ ಇರುತ್ತೆ. ಸೊ ಅಷ್ಟೆಲ್ಲ ನಮಗೂ ಡೈಲಿ ಎವ್ರಿಡೇ ಯೂಸಿಗೆ ಅವರು ಈ ಥರ ಎಲ್ಲ ಕ್ಲೀನಿಂಗಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟು ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಆ್ಯಂಡು ಈವ್ನಿಂಗ್ ಅಂದರೆ ಮಧ್ಯಾಹ್ನದ ಮೇಲೆ ಒಂದೊಳ್ಳೆ ಮಳೆ ಬಂತು. ಆಫ್ಟರ್ ಲಾಂಗ್ ಟೈಮ್ ನಾನು ಮಳೆ ನೋಡಿದ್ದು. ಆ್ಯಕ್ಚುಲಿ ಬೆಂಗಳೂರಲ್ಲೂ ನೋಡಿರಲಿಲ್ಲ, ತುಂಬ ಏರಿಯಾಗಳಲ್ಲೆಲ್ಲ ಮಳೆ ಬಂತು ಅಂತ ಕೇಳ್ತಾ ಇದ್ದೆ ಹೊರತು ನಮ್ಮ ನಾಗರ್ಬಾವಿಲಿ ಬಂದಿದ್ದು ನಾನು ನೋಡಿರಲಿಲ್ಲ. ಸೊ ಇಲ್ಲಿ ಬಂದಮೇಲೆ ಆ ಮಳೆ ದರ್ಶನವೂ ಆಯಿತು.
ಮಾಡ್ತಿದ್ದೀರಾ?
Mutton gravy.
ಹಾಂ.
ಆಮೇಲೆ ಪೋರ್ಕ್ ಪೆಪ್ಪರ್ ಡ್ರೈ.
ಹೌದಾ? ಯಾವ್ದ್ರಲ್ಲಿ ಮಾಡೋದು ಮಟನ್ ಗ್ರೇವಿನ?
ತಪ್ಪಲೆಯಲ್ಲಿ.
ಐಟಮ್ಸ್ ಮಟನ್ ಗ್ರೇವಿಗೆ ಏನು ಹಾಕ್ತಾರೆ? ಮೇಯ್ನ್ ಇಂಗ್ರೀಡಿಯೆಂಟ್ ಏನು?
ಮಟನ್ನ ಬೇಯಿಸ್ಕೋತೀವಿ. ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕ್ತೀವಿ, ಯಾಕಂದ್ರೆ ಅದರಲ್ಲಿ ಎಣ್ಣೆ ಇರುತ್ತೆ.
ಎಣ್ಣೆ ಯಾವ ಎಣ್ಣೆ?
ಮಟನಲ್ಲೇ ಕೊಲೆಸ್ಟ್ರಾಲ್ ಎಣ್ಣೆ ಇರುತ್ತಲ್ಲ, ಫ್ಯಾಟ್, ಚರ್ಬಿ. ಅದಾದ್ಮೇಲೆ ಇನ್ನೊಂದು ಬಾಣಲಿಲಿ ಇದೆಲ್ಲ ನೋಡಿ ನಾನೇ ಮಾಡಿರೋದು.
ಇದೆಲ್ಲ ಇಂಗ್ರೀಡಿಯೆಂಟ್ಸು. ಆಯಿಲ್ ಹಾಕಿ ಆನಿಯನ್ನ ಗೋಲ್ಡ್ ಕಲರ್ ಬರೋ ತನಕ ಹಿಂಗೆ ಮಾಡಿಕೊಂಡು, ಆಮೇಲೆ ಇದೆಲ್ಲ ಹಾಕಿ ಗ್ರೀನ್ ಚಿಲ್ಲಿ ಹಾಕಿ, ಚಕ್ಕೆ, ಆ ಹೂವದ್ದು ಮೊಗ್ಗು ಅದೆಲ್ಲ ಹಾಕಿ ಸ್ವಲ್ಪ ಗೋಲ್ಡ್ ಬರೋ ತನಕ ಇದು ಮಾಡಬೇಕು.
ಹಾಂ ಹಾಂ, ಹಿಂಗೆ ಮಾಡ್ಕೊಂಡು. ಹಾಂ ಹಾಂ, ಯಾವುದು ಅದು ಮಲ್ಲಿಗೆದ ಯಾವುದು ಮೊಗ್ಗು?
ಅದು ಯಾವ್ದೋ ಬಿರಿಯಾನಿ ಮೊಗ್ಗು, ಚಕ್ರ ಮೊಗ್ಗು ಅಂತ ಇದನ್ನೆಲ್ಲ ಹಾಕಿ ನಾವು ಗೋಲ್ಡ್ ಬರೋ ತನಕ ಇದು ಮಾಡ್ಕೋತೀವಿ.
ಹಾಂ ಹ್ಞೂ
ಅದಾದ್ಮೇಲೆ ಇದು ಈಗ ಒಂದು 3 ವಿಷಲ್ ಹೊಡ್ಸ್ಕೊಂಡ್ರೆ ಇದು ಸ್ಮೂತ್ ಆಗುತ್ತೆ.
ಹಾಂ
ಅಷ್ಟೊತ್ತಿಗೆ ಇದು ರೆಡಿ ಆಗಿದೆ ಅಲ್ಲ, ಇದನ್ನ ಇದಕ್ಕೆ ಹಾಕೊಂಡು ಗ್ರೈಂಡ್ ಮಾಡ್ತೀವಿ.
ಹಾಂ ಹ್ಞೂ
ಗ್ರೈಂಡ್ ಮಾಡಿದಾಗ ಇದು ಪೇಸ್ಟ್ ಆಗುತ್ತೆ.
ಹಾಂ ಹ್ಞೂ
ಇದನ್ನ ಅದಕ್ಕೆ ಹಾಕ್ತೀವಿ. ಆಮೇಲೆ ಸ್ವಲ್ಪ ಇದೆಲ್ಲ ಕುಕ್ ಎಲ್ಲ ಮಾಡ್ತೀವಿ.
ಹ್ಞೂ
ಆಮೇಲೆ ಕಲರ್ ಬರ್ಬೇಕಲ್ಲ ನಮಗೆ, ಗ್ರೀನ್ ಮಸಾಲೆ ಆಗಲಿ, ಅದಕ್ಕೆ ನಾವು ಪುದೀನ, ಕೊರಿಯಾಂಡರು, ಅಂದ್ರೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ರುಬ್ತೀವಿ.
ಹಾಂ ಹಾಂ ಹ್ಞೂ. ಇದು ಕೇಳಿ ಹೇಳ್ತಿರೋದ, ಮಾಡಿ ಹೇಳ್ತಿರೋದ?
ಮಾಡಕ್ ಬರುತ್ತೆ ಮರೈತಿ. ನೀನು ಈಗ ಒಂದ್ ತಿಂಗ್ಳು ಒಂದ್ ವರ್ಷ ಇರಲ್ಲ ಅಲ್ವಾ, ಅಡಿಗೆ ನಾನೇ ಮಾಡ್ತಿರುತ್ತಲ್ಲ,
ಒಬ್ಬೊಬ್ಬೊಬ್ಬೊಬ್ಬ, ನೋಡೋಣ ನೋಡೋಣ.
ಇದನ್ನ ಯೂಟ್ಯೂಬ್ ಅಲ್ಲಿ ಕಟ್ ಮಾಡದೆ ಹೇಳಕ್ಕಿಲ್ಲ.
ಒಂದ್ ವರ್ಷ ಇರಲ್ಲ ಅಲ್ವಾ.
ಹಾ,
ಆಯ್ತು, ನೀನು ಮೂಡ್ಗೆರೆಗೆ ಬಂದೆ ಒಂದ್ ವಾರ ಆಯ್ತು, ನಾನು ಅಡಿಗೆ ಮಾಡ್ಕೊಂಡು ತಿಂತಿಲ್ವಾ?
ದ್ರಾಕ್ಷಿ ಏನ್ ಮಾಡ್ದೆ ಪುಟ್ಟ?
ಒಬ್ನೇ ಮಾಡ್ಕೊಂತಿದ್ಯಾ, ಯಾರ್ದಾದ್ರೂ ಹೆಲ್ಪ್ ಕೇಳ್ತಿದ್ಯಾ?
ಹೆಲ್ಪ್ ಏನು,
ಮೀನ್ಸ್ ನಿನಗೆ ಎಲ್ಲ ರೆಸಿಪಿ ಗೊತ್ತಾ?
ಅಲ್ಲಿ ಸೆಕೆಂಡ್ ವೈಫ್ ಇದಾರೆ, ಅವ್ರು ಮಾಡ್ಕೊಡ್ತಾರೆ.
ಮೂತಿ ನೋಡು. ಓಕೆ, ಸ್ಟಾರ್ಟಿಂಗು ಅದು ವೆಜಿಟೇಬಲ್ಸ್ ಆಗಲಿ ಏನೇ ಆಗಲಿ ಹೆಚ್ಚೋಕೆ ಕಾಲ್ ಮಾಡ್ದ ಅಂದರೆ ಅದು ಎಂಡಿಂಗ್ ಆಗಿ ಊಟ ಮಾಡೋ ತನಕ ಕಾಲಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಿರ್ಬೇಕು.
ಬನ್ನಿ ಪೆಪ್ಪರ್ ಡ್ರೈ ಹೇಳ್ಕೊಡ್ತೀನಿ.
ಸೊ ನೋಡಿದ್ರಲ್ಲ ನಮ್ಮ ಪತಿದೇವರು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅಡುಗೆಯಲ್ಲಿ ಅಂತ ಅಂದ್ಬಿಟ್ಟು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅಂತಿದ್ರು. ಸೊ ಅದೇ ಸ್ವಲ್ಪ ಕಾಲು ಎಳಿತಾ ಇದ್ದೆ. ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಎಲ್ಲ ಪ್ಯಾಕಿಂಗ್ ಮತ್ತೆ ಸ್ಟಾರ್ಟ್ ಆಯಿತು. ಇದೆಲ್ಲ ಬೆಂಗಳೂರಲ್ಲೇ ಪ್ಯಾಕ್ ಮಾಡ್ಕೊ ಬಂದಿದ್ದೆ. ಬಟ್ ಕೆಲವೊಂದು ಮೂಡಿಗೆರೆಯಲ್ಲಿ ಇಡೋದು ಯಾವುದಿತ್ತು ಅವೆಲ್ಲ ಇಟ್ಕೊಂಡು ಇನ್ನೊಂದು ಸರಿ ಎಲ್ಲ ನೀಟಾಗಿ ಪ್ಯಾಕಿಂಗ್ ಮಾಡಿಕೊಂಡು ಮಾಡಿದೆ. ಆ್ಯಕ್ಚುಲಿ ಇಷ್ಟೇ ಅಲ್ಲ, ಇದಿನ್ನೂ ಕಮ್ಮಿ ಬ್ಯಾಗ್, ಇನ್ನೊಂದು ದೊಡ್ಡ ಸೂಟ್ ಕೇಸ್ ಇದೆ. ಬಟ್ ಅದನ್ನು ಅಂದರೆ ಪದೇ ಪದೇ ತೆಗೆಯೋ ಥರ ಬೇಕಾಗಿರೋ ಐಟಮ್ಸ್ಗಳು ಇಡಲಿಲ್ಲ. ಮಾಮೂಲಿ ಬಟ್ಟೆ, ಸ್ಯಾರೀಸ್ ಏನೇನಿರುತ್ತೆ ಅದು ಇನ್ನು ಊರಲ್ಲೇ ಓಪನ್ ಮಾಡಬೇಕು ಅನ್ನೋ ಥರದ್ರಲ್ಲಿ ಆ ಒಂದು ಸೂಟ್ ಕೇಸಿಗೆ ನಾನೆಲ್ಲ ಜೋಡಿಸಿದ್ದೆ. ಇನ್ನು ಇದೆಲ್ಲ ಪದೇ ಪದೇ ಏನು ಬೇಕಾಗಿರುತ್ತೆ ಎಸೆನ್ಷಿಯಲ್ ಅವೆಲ್ಲ ಒಂದು ಕಡೆ ನಾನು ಎಲ್ಲ ಜೋಡಿಸಿದ್ದೆ. ಸೊ ಇದು ಎಲ್ಲ ಕ್ಲೀನಿಂಗ್ ಆದಮೇಲೆ ಮತ್ತು ಅದೇ ಪ್ಯಾಕಿಂಗ್ ಮಾಡುವಾಗ ನಾನು ನಿಮಗೆ ನನ್ನದು ಬ್ಲೌಸ್ ಸ್ಟಿಚಿಂಗ್ ಅವೆಲ್ಲ ನಾನು ತೋರಿಸಿರಲಿಲ್ಲ. ಹಾಗಾಗಿ ಅದರದ್ದೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬ್ಲೌಸ್ ಸ್ಟಿಚಿಂದು ತೋರಿಸ್ತಾ ಇದ್ದೀನಿ, ಯಾವ ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ ಅಂತ ಅಂದ್ಬಿಟ್ಟು.
ಸೊ ಇದು ಫಸ್ಟ್ ಸ್ಯಾರಿ ಅಂದರೆ ನಾನು ಸೀಮಂತಕ್ಕೆ ಈ ಸ್ಯಾರಿನೇ ವೇರ್ ಮಾಡೋದಂತ ನಿಮಗೆಲ್ಲ ತೋರಿಸಿದ್ದೆ. ಸೊ ಅದ್ರದ್ದು ಡಿಸೈನು ಇದೆಲ್ಲ ನಾನೇ ಏನಂತಾರೆ ಇನ್ಸ್ಟಾಗ್ರಾಮು ಎಲ್ಲ ಪೇಜ್ಗಳಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿಸಿದ್ದು. ಆ್ಯಕ್ಚುಲಿ ಅದು ಪೈಪಿಂಗಲ್ಲಿ ಒಂದು ಬಾರ್ಡರ್ ಕೊಡಿಸಿದ್ದೀನಲ್ಲ ಎಕ್ಸ್ಟ್ರಾ, ಅದು ನಾನು ಕೊಡಿಸಿದ್ದು. ಈ ಥರನೇ ಶೇಡ್ ಇರಬೇಕು, ಸಿಲ್ವರು ಅಲ್ಲ ಈ ಕಡೆ ಗೋಲ್ಡು ಅಲ್ಲ, ಮಿಡಲಲ್ಲಿ ಈ ಥರ ಕಾಪರ್ ಥರದಲ್ಲಿ ನಾನು ಕೊಡಿಸಿದ್ದು. ಆ್ಯಂಡ್ ಬ್ಯಾಕ್ ಸೈಡು ಅಷ್ಟೇ ಈ ಥರನೇ ಡಿಸೈನ್ ಬಂದು ಅದಕ್ಕೂ ನೀವು ಆ ಬಾರ್ಡರ್ನ ಕೊಡಿ ಅಂತ ಹೇಳಿದೆ. ಬಟ್ ಇದನ್ನು ಸ್ವಲ್ಪ ಟ್ಯಾಗ್ ಮಾಡೋದಂದರೆ ಕಟ್ಟೋದು ಥರ ಹೇಳಿದೆ, ಬಟ್ ಅವರು ಈ ಥರ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಇನ್ನೂ ಬೆಸ್ಟ್ ಆಯಿತು ನನಗೆ, ಯಾಕಂದರೆ ಟ್ಯಾಗ್ ಆದರೆ ಯಾರು ಒಬ್ರದ್ದು ಹೆಲ್ಪ್ ಬೇಕೇ ಬೇಕಾಗ್ತಿತ್ತು. ಬಟ್ ಇದು ವಿತೌಟ್ ಯಾರ ಹೆಲ್ಪ್ ಇಲ್ದಲೇ ನಾವು ಇದನ್ನು ಹಾಕೋಬೋದು. ಆ್ಯಂಡ್ ಫಿಟ್ಟಿಂಗ್ ವೈಸ್ ಹೇಳೋದಾದರೆ ಸಖತ್ತಾಗಿತ್ತು. ಎಲ್ಲೂ ಒಂದು ಸ್ವಲ್ಪ ಲೂಸ್ ಇರೋದು ಟೈಟ್ ಇರೋದು ಈ ಥರ ಇರಲಿಲ್ಲ. ಬಟ್ ಅಂದರೆ ಫಿಟ್ಟಿಂಗ್ ಅಂದರೆ ನನಗೆ ಒಂದು ಎಕ್ಸ್ಟ್ರಾ ನಾನು ಲೂಸ್ ಇರಲಿ ಅಂತ ಹೇಳಿದ್ದೆ, ಯಾಕಂದರೆ ಇನ್ನೊಂದು ವೀಕಲ್ಲಿ ನಾನು ದಪ್ಪ ಆಗ್ತೀನೋ ಸಣ್ಣ ಆಗ್ತೀನೋ ಗೊತ್ತಿಲ್ಲ, ಅದನ್ನ ನೋಡ್ಕೊಂಡು ನಾನು ಅಡ್ಜಸ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಆ್ಯಂಡ್ ಇದು ಬೆಲ್ಲಿ ಬೆಲ್ಟ್, ಇದನ್ನು ನಾನು ಆ್ಯಕ್ಚುಲಿ ಇದು ಬಾರ್ಡರ್ ಇರ್ತಾವಲ್ಲ ಅದು ನನಗೆ ಈ ಥರ ಮೀನ್ಸು ಮೆಟಲ್ಗಳಿಂದ ಈ ಥರದ್ದೆಲ್ಲ ಹಾಕೋಕ್ಕಾಗಲ್ಲ, ಸ್ವಲ್ಪ ಹಿಂಸೆ ಆಗ್ಬೋದು ಅನ್ನೋದಕ್ಕೋಸ್ಕರ ನಾನು ಆ ಥರದ್ದೊಂದು 1.25 ಮೀಟರ್ ಏನೋ ತಗೊಂಡಿದ್ದೆ ಸ್ಯಾರಿ ಮ್ಯಾಚಿಂಗು. ಆ್ಯಂಡ್ ಇದು ಸೆಕೆಂಡ್ ಸ್ಯಾರಿ, ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿದು. ಸೊ ಇದು ಅಷ್ಟೇ, ನಾನು ಫೋಟೋ ತೋರಿಸ್ಬಿಟ್ಟು ಇದೇ ನೆಕ್ ಡಿಸೈನ್ ಇರಬೇಕು, ಈ ಥರನೇ ಡಿಸೈನ್ ಬೇಕು, ಬ್ಯಾಕ್ ಡಿಸೈನು ಹೀಗೆ ಅಂತ ಹೇಳಿದ್ದೆ ಅವರಿಗೆ. ಸೊ ಅದೇ ಥರನೇ ಸ್ಟಿಚ್ ಮಾಡಿಕೊಟ್ಟಿದ್ರು. ಆ್ಯಂಡ್ ತುಂಬ ನನಗೆ ಅಫೋರ್ಡಬಲ್ ಪ್ರೈಸ್ ಅಂತ ಅನ್ನಿಸ್ತು. ಇದು ನಮ್ಮನೆ ಹತ್ರನೇ ನಾನು ಸ್ಟಿಚ್ ಮಾಡಿಸಿದ್ದು, ಅಂದರೆ ನಮ್ಮದು ನಾಗರಬಾವಿ ನಮ್ಮದು ಏರಿಯಾ ಇದೆಯಲ್ಲ, ಸೊ ಅಲ್ಲೇ ಇವ್ರದ್ದು ಶಾಪ್ ಇರೋದು, ಅಲ್ಲಿ ಮಾಡಿಸಿದ್ದು. ಆ್ಯಂಡ್ ಟ್ಯಾಗಿಗೆ ಅವರು ಬಟ್ಟೆ ಒಂದು ಇದಾಗಲಿಲ್ಲ ಅಂದ್ಬಿಟ್ಟು ಎಕ್ಸ್ಟ್ರಾ ಗೋಲ್ಡನ್ ಕಲರು ಟ್ಯಾಗ್ ಅವರೇ ಇಟ್ಟಿದ್ದು. ಆ್ಯಂಡ್ ಬ್ಯಾಕ್ ಡಿಸೈನು ಈ ಥರ ನಾನು ಸಿಂಪಲ್ಲಾಗಿ ಒಂದು ಇದೇ ಥರನೇ ಹೇಳಿದ್ದೆ ಅವರಿಗೆ. ಅಂದರೆ ಮೀನ್ಸ್ ಹಿಂಗೆ ಟ್ರಯಾಂಗಲ್ ಥರ ಬಂದುಬಿಟ್ಟು ಸಿಂಪಲಾಗಿ ಒಂದೊಂದು ಎಂಬ್ರಾಯ್ಡರಿ ಒಂದೆಳೆ ಇರಲಿ ಅಂತ ಅಂದ್ಬಿಟ್ಟು, ಆ್ಯಂಡ್ ಬಾರ್ಡರಿಗೆ ಈ ಥರ ಬರಬೇಕು ಅಂತೆಲ್ಲ ಹೇಳಿದ್ದೆ. ಸೊ ಪರ್ಫೆಕ್ಟಾಗಿ ಹೊಲ್ದಿದ್ರು. ಸೊ ತುಂಬ ಖುಷಿ ಆಯಿತು, ಬ್ಲೌಸ್ ಯಾವುದೂ ಹಾಳಾಗಿಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಜಸ್ಟ್ 4 ಡೇಸಲ್ಲೇ ನನಗೆ ಸ್ಟಿಚ್ ಮಾಡಿಕೊಟ್ರು ಕೂಡ. ಸೊ ತುಂಬ ಚೆನ್ನಾಗಿದೆ. ಆ ಶಾಪ್ ಹೆಸರು ಏನು ನನಗೆ ಗೊತ್ತಿಲ್ಲ, ನಮ್ಮನೆ ಕೆಳಗಡೆನೇ ಇರೋದದು, ಹಾಗಾಗಿ ನಾನು ಅಲ್ಲೇ ಸ್ಟಿಚ್ ಮಾಡಿಸ್ದೆ. ಆ್ಯಂಡ್ ಫ್ರೆಂಡ್ಸ್, ಇದು ಸೀಮಂತದ ದಿನದ ವ್ಲಾಗ್. ಅಂದರೆ ನಾನು ಈ ಇವತ್ತಿನ ವ್ಲಾಗಲ್ಲಿ ಸೀಮಂತದ ದಿನ ಹೇಗೆ ಹೇಗೆ ಪ್ರಿಪ್ರೇಷನ್ ಆಯಿತು ಏನು ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊತಿದ್ದೀನಿ. ಯಾಕಂದರೆ ತುಂಬ ಲೆಂತಿ ಇರೋದ್ರಿಂದ ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಆ ಪ್ರಿಪ್ರೇಷನಿಂದ ಒಂದು ವ್ಲಾಗ್ ಹಾಕ್ತಿದ್ದೀನಿ ಆ್ಯಂಡ್ ಫುಲ್ಲು ಸೀಮಂತ ಈವೆಂಟಿಂದ ಒಂದು ವ್ಲಾಗ್ ಹಾಕ್ತಾಯಿದ್ದೀನಿ.
ಸೊ ಈ ವ್ಲಾಗಲ್ಲಿ ಅದೇ ಪ್ರಿಪ್ರೇಷನ್ ಏನೇನು ಆಯಿತು ಹೇಗೆ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಮುಂಚೆನೇ ನಿಮಗೆಲ್ಲ ಹೇಳಿದ್ದೆ, ಸಿಂಪಲ್ಲಾಗಿ ಮನೆ ಒಳಗಡೆನೆ ನಾವು ಸೀಮಂತ ಮಾಡೋದು, ಏನು ಸ್ಟೇಜ್ ಗೀಜ್ ಆ ಥರ ಏನೂ ಇರಲ್ಲ ಅಂತ ಅಂದ್ಬಿಟ್ಟು. ಅದೇ ಪ್ರಕಾರವಾಗಿ ಮನೆಯಲ್ಲೇ ಸ್ವಲ್ಪ ಡೆಕೋರೇಷನ್ ಮಾಡಿಸಿ, ಫೋಟೋಸ್ ಎಲ್ಲ ಇರುತ್ತಲ್ಲ, ಸೊ ಡೆಕೋರೇಷನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಮನೆಯಲ್ಲೇ ಡೆಕೋರೇಷನ್ ಮಾಡಿಸಿ ಇದೆಲ್ಲ ಸೆಲೆಕ್ಟ್ ಮಾಡಿದ್ದು ನಾನೇ. ಒಂಥರ ಖುಷಿ ಆಯಿತು ನನಗೆ, ಯಾಕಂದರೆ ನನಗೆ ಹೇಗಿರಬೇಕು, ಯಾವ ಥರ ನನಗೆ ಡೆಕೋರೇಷನ್ ಇರಲಿ, ಈವೆಂಟ್ ಇರಲಿ ಆ್ಯಂಡ್ ಊಟದ ವಿಚಾರ ಇರಲಿ, ನನ್ನನ್ನು ಕೇಳ್ದಲೇ ಅವರು, ಅಂದರೆ ಅತ್ತಮ್ಮ, ನಿವಿ, ಅಪ್ಪ ಮೂರು ಜನನೂ ಅಷ್ಟೇ ನನಗೇನಿಷ್ಟ ಅದ್ರ ಪ್ರಕಾರನೇ ಈವೆಂಟ್ ಮುಗಿಯೋವರೆಗೂ ಇದ್ದರು. ಪ್ರತಿಯೊಂದಕ್ಕೂ ನನ್ನೇ ಕೇಳೋರು, ಇದು ಓಕೆನಾ, ಇದು ಓಕೆನಾ ಅಂತ. ಇವೆಲ್ಲ ಸೆಲೆಕ್ಷನ್ ಮಾಡಿದ್ದು ನಾನೇ. ಸೊ ಖುಷಿ ಆಯಿತು. ಔಟ್ಪುಟ್ ಅಂತೂ ಸಖತ್ತಾಗಿದೆ. ಆ್ಯಕ್ಚುಲಿ ನಾನು ಇಷ್ಟು ಚೆನ್ನಾಗಿ ಬರುತ್ತಂತ ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಆ ಚೇರೆಲ್ಲ ನೋಡಿದಾಗ ಇದಾಗುತ್ತಾ ಕುತ್ಕೊಳ್ಳೋಕ್ಕೆ, ಏನು ಹಾಗೀಗೆ ಆ ಥರ ಎಲ್ಲ ಕುತ್ಕೊಂಡೆಲ್ಲ ಟ್ರಯಲೆಲ್ಲ ಮಾಡಿ ನೋಡ್ತಾ ಇದ್ದೆ. ಆ್ಯಂಡ್ ಆ ಡೆಕೋರೇಷನ್ ಮಾಡಿಸ್ದಲೇ ಅದು ಏನೇನು ಥಿಂಗ್ಸ್ ಅವೆಲ್ಲ ತಂದಿದ್ರು ಅದು ಗೊತ್ತಾಗ್ತಿರ್ಲಿಲ್ಲ, ಇದೇನಕ್ಕೆ ತಂದಿದ್ದಾರೆ ಈ ಥರ ಎಲ್ಲ ಯೋಚನೆ ಮಾಡ್ತಿದ್ದೆ. ಬಟ್ ಔಟ್ಪುಟ್ ಮಾತ್ರ ಸಖತ್ತಾಯಿತು. ಸೊ ನಿಮಗೂ ನಾನು ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡಿದ್ರು ಅಂತ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದೇನು ಅಂದರೆ, ನನಗೆ ಹಿಂದಿನ ದಿನವೇ ಅನು ಬಂದಿದ್ದರು. ಸೊ ಅನು ಬಂದಿರೋದ್ರಿಂದ ಒಂಥರ ಇನ್ನೂ ನನಗೆ ಹೆಲ್ಪಿಗೆ ಇರ್ಬೋದು, ಏನೇ ಇರಲಿ, ತುಂಬ ನನಗೆ ಹೆಲ್ಪ್ ಆಯಿತು ಅನು ಬಂದಿದ್ದು. ಸೊ ನನ್ನ ಜೊತೆಯೇ ಇದ್ದರು. ಆ್ಯಂಡ್ ಏನೋ ಒಂಥರ ಖುಷಿ ಆಯಿತು. ಇಲ್ಲಾಂದರೆ ನಾವು ಮೂರೇ ನಾಲ್ಕೇ ಜನ ಇದ್ದಿದ್ದು, ಹಾಗಾಗಿ ಅನು ಒಬ್ಬಳು ಆ್ಯಡ್ ಆಗಿರೋದ್ರಿಂದ ಖುಷಿ ಆಯಿತು. ಸೊ ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ, ಇದು ಒಂದು ಫೈನಲ್ ಔಟ್ಪುಟ್ ಯಾವ ಥರ ಮಾಡಿದ್ದಾರೆ ನೋಡಿ. ಆ್ಯಂಡ್ ತುಂಬ ಕ್ವಿಕ್ಕಾಗಿ ಮಾಡಿದ್ರು, ಒಂದು 30 ಮಿನಿಟ್ಸ್ 40 ಮಿನಿಟ್ಸಲ್ಲಿ ಮಾಡಿ ಹೋಗ್ತಾ ಇದ್ದರು. ಸೊ ಒಂಥರ ಈ ಗ್ರೀನ್ ಬ್ಯಾಕ್ಗ್ರೌಂಡು, ಆಮೇಲೆ yellow colour flower, white colour flower, ಇವೆಲ್ಲ ಏನೋ ಒಂಥರ ಸಖತ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಇದೆಲ್ಲ ಇದು ನಮ್ಮದು ನ್ಯಾಚುರಲ್ ಪ್ಲ್ಯಾಂಟ್ಸ್ಗಳಿಂದ ಇದ್ದೇ ಇರುತ್ತೆ, ಇದು ಎನಿ ಟೈಮ್ ಮನೇಲಿ ಹೀಗೆ ಇರುತ್ತೆ. ಸೊ ಇವೆಲ್ಲ ಒಂಥರ ಅಟ್ರ್ಯಾಕ್ಟಾಗಿ ಕಾಣಿಸ್ತಾ ಇತ್ತು. ನಾನು ಅದಕ್ಕೇ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ಹೇಗಿದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ತುಂಬ ಪಾಟ್ಸ್ಗಳೆಲ್ಲ ನಾವು ಇವಾಗ ಟೆರೆಸ್ ಮೇಲೆ ಇಟ್ಟಿದ್ದೀವಿ. ಏನೇನೋ ವರ್ಕೆಲ್ಲ ಆಯಿತು ಮನೆದು, ಹಾಗಾಗಿ ಸ್ವಲ್ಪ ಟೆರೆಸಲ್ಲಿ ಇಟ್ಟಿದ್ದೀವಿ. ಬಾಲ್ಕನಿ ಫುಲ್ ಫ್ರೀ ಮಾಡಿದ್ವಿ, ಫಂಕ್ಷನ್ ಇರುತ್ತೆ, ಸೊ ಏನು ಇಡೋದು ಬೇಡ ಅಂತ. ಆ್ಯಂಡ್ ಕೆಲವೊಂದು ಪಾಟ್ಸ್ಗಳನ್ನ ಯಾವ್ದ್ಯಾವುದು ಚೆನ್ನಾಗಿ ಕಾಣುತ್ತೆ ಅದೆಲ್ಲ ಇಲ್ಲಿ ಜೋಡಿಸ್ಬಿಟ್ಟು, ಇನ್ನೊಂದು ಸ್ವಲ್ಪ ಕೆಲವೊಂದು ಪಾಟ್ಸ್ಗಳನ್ನ ನಾವು ಸೈಡು ಕಾಂಪೌಂಡ್ ಹತ್ರ ಎಲ್ಲ ಇಟ್ಟಿದ್ವಿ. ಯಾಕಂದರೆ ಫಂಕ್ಷನ್ ದಿನ ಬರೋದು ಹೋಗೋದು ಇರುತ್ತೆ, ಸೊ ಯಾರಿಗೂ ಸ್ವಲ್ಪ ಡಿಸ್ಟರ್ಬ್ ಆಗೋದು ಬೇಡ. ಆ್ಯಂಡ್ ಪ್ಲ್ಯಾಂಟ್ಸ್ಗಳು ನೀಟಾಗಿರಬೇಕು, ಅವು ಹಾಳಾಗೋದು ಬೇಡ ಅಂತಂದ್ಬಿಟ್ಟು ನಾವೆಲ್ಲ ನೀಟಾಗಿ ಸಪ್ರೇಟಾಗಿ ಅದನ್ನು ಎತ್ತಿಟ್ಟಿದ್ವಿ. ಆ್ಯಂಡ್ ನೋಡ್ತಿರ್ಬೋದು ಹೇಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ತುಂಬ ಖುಷಿ ಆಯಿತು ಆ್ಯಕ್ಚುಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು ಇನ್ನೂ ನಿಜವಾಗ್ಲೂ ತುಂಬ ತುಂಬ ಇದೆ. ಇದೇನೂ ಇಲ್ಲ, ಜಸ್ಟ್ ಪ್ರಿಪ್ರೇಷನ್ ವ್ಲಾಗ್ ಅಷ್ಟೇ. ನನಗಂತೂ ಹೇಳ್ತಿಲ್ವ, ನನಗೆ ಮಾತೇ ಇಲ್ಲ. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಬಸ್ರಿ ಬಯಕೆ ಅಂತಲೇ ಹೇಳ್ಬೋದು ಒಂದು ಸೀಮಂತ ಮಾಡಿಸ್ಕೊಳ್ಳೋದು. ಹಾಗಾಗಿ ಸೊ ನನಗೆ ನೋ ವರ್ಡ್ಸ್ ಎಕ್ಸ್ಪ್ಲೈನ್ ಮಾಡೋಕ್ಕೆ. ನೆಕ್ಸ್ಟ್ ಸೀಮಂತದ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ ನನ್ನ ಖುಷಿಯೆಲ್ಲ ಹೇಗೆ ಆ ವಿಡಿಯೋದಲ್ಲಿ ಕಾಣಿಸುತ್ತೆ, ನೀವೇ ನೋಡ್ತೀರಾ. ಸೊ ಈ ಥರ ಒಂದು ಔಟ್ಪುಟ್ ಬರೋಕ್ಕೆ ಕಾರಣ ಇವರೇ. ಸೊ ಇವರೇ ಇದನ್ನೆಲ್ಲ ಮಾಡಿದ್ದು. ಈ ಥರ ಒಂದು ಕಲೆ ನಿಮಗೆ ಎಲ್ಲಿಂದ ಬಂದಿದ್ದು, ಎಲ್ಲಿಂದ ಕಲ್ತಿದ್ದು?
ನಿಮಗೆ ಬೇರೆಯವ್ರಿಗೆ ಡೆಕೋರೇಷನ್ಸ್ ಬೇಕಾದರೆ ನನ್ನ ನಂಬರ್ ಬಯೋದಲ್ಲಿ ಹಾಕಿರ್ತೀನಿ.
<laughs> ಅಯ್ಯಯ್ಯೋ, ನಂಬರ್ ಹಾಕ್ಬೇಕಾ? ಎಷ್ಟು ಸಖತ್ತಾಗಿ ಮಾಡಿದ್ದೀರಾ. ಯಾವ
ನಿಮ್ಮ ಸಬ್ಸ್ಕ್ರೈಬರ್ಸಿಗೆ 50% ಫ್ರೀ.
50% ಅಂದರೆ ಟೋಟಲ್ ಎಷ್ಟು ಚಾರ್ಜ್ ಮಾಡ್ತೀಯ ಹಂಗಾರೆ 50% ಅಂದರೆ?
ಅದು ಸ್ಕ್ವೇರ್ ಫೀಟ್ ಮೇಲೆ.
<laughs> ಎಲ್ಲ ನೋಡಿ, ಚೇರ್ ಗೀರೆಲ್ಲ ಕುತ್ತಿ ಗಟ್ಟಿ ಇದೆಯಾ ಏನು ಅಂತ.
ಚೆನ್ನಾಗಿದೆ.
ಸೊ ಫ್ರೆಂಡ್, ಓಕೆ, ಇಷ್ಟು ಇವತ್ತಿನ ಒಂದು ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಮುಂದಿನ ವ್ಲಾಗ್ ನನ್ನ ಸೀಮಂತದ ವ್ಲಾಗ್ ಆಗಿರುತ್ತೆ. ಸೊ ಯಾರೂ ಮಿಸ್ ಮಾಡಬೇಡಿ. ಯಾರ್ಯಾರು ಬಂದಿದ್ದರು, ಹೇಗಾಯಿತು, ಏನು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.